ಶ್ರೀಕಾಂತ್ ಪೂಜಾರಿ ಅವ್ರನ್ನ ಅರೆಸ್ಟ್ ಮಾಡಿ ಒಳಗಡೆ ಹಾಕ್ಬಿಟ್ಟಿದ್ದಾರೆ. ಕರಸೇವಕ, ಹಿಂದೂ ಕಾರ್ಯಕರ್ತ, ಹಿಂದೂ ಸಂಪ್ರದಾಯಕ್ಕೆ ಸೇರಿರುವಂಥ ವ್ಯಕ್ತಿ ಅಂತ ಶ್ರೀಕಾಂತ್ ಪೂಜಾರಿ ಪರವಾಗಿ ಇಡೀ ರಾಜ್ಯದ bjp ಮುಖಂಡರುಗಳು ಬೀದಿಗಿಳಿದು ಲಬ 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 ಅಂತ ಬಾಯಿ ಬಡ್ಕತ್ತವ್ರೆ. ಶ್ರೀಕಾಂತ್ ಪೂಜಾರಿ ಯಾರು ನಿಜವಾಗ್ಲೂ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲುವಂಥದಕ್ಕೆ ನಾನು ಮಾತಾಡ್ತಿದ್ದ ನಂತರ ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ ಟೀಮೇ ಇದೆ ಇಲ್ಲಿ. ರಮೇಶ್ ಬಾಬು ಅವರಿದ್ದಾರೆ, ರಮೇಶ್ ಬಾಬು ಅವರಿದ್ದಾರೆ, ಸೂರ್ಯ ಮುಕುಂದರಾಜ್ ಅವರಿದ್ದಾರೆ, ದಿವಾಕರ್ ಇದ್ದಾರೆ, ನಮ್ಮ ಪಕ್ಷದ ಹಿರಿಯ ಮುಖಂಡರು ಮನೋಹರ್ ಇದ್ದಾರೆ, ಅವರು ಮಾತಾಡ್ತಾರೆ. ಈ Srikanth Poojari is an habitual offender. ಅವನ ವಿರುದ್ಧ ಹುಬ್ಬಳ್ಳಿನಲ್ಲಿ ಸುಮಾರು ಇಪ್ಪತ್ತು ಕೇಸ್ಗಳಿದಾವೆ. ಇಪ್ಪತ್ತು ಕೇಸ್ಗಳು ಯಾವ ಯಾವ ಕೇಸು ಅನ್ನುವಂಥದ್ದು ನಾನು ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲ ಕ್ರಿಮಿನಲ್ ಕೇಸಸ್ಸೇ. ಕಳ್ಳಬಟ್ಟಿ ಮಾರ್ತಾ ಕಳ್ಳಬಟ್ಟಿ ಸಾರಾಯಿ ಮಾರ್ತಾ ಇರುವಂಥ ಕೇಸು ಹನ್ನೊಂದಿದಾವೆ. ದೊಂಬಿ ಗಲಾಟೆನಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು ಮೂರು ಪ್ರಕರಣ ಇದಾವೆ. ಮಟಕ ಜೂಜಾಟ ಪ್ರಕರಣದಲ್ಲಿ ಒಂದಿದೆ. ಕಳ್ಳತನ ರೌಡಿತನ ಅಡಿಯಲ್ಲಿ ಮೂರು ಪ್ರಕರಣಗಳಿದಾವೆ. ಮುಂಜಾಗ್ರತಾ ಪ್ರಕರಣಗಳಲ್ಲಿ ಮೂರು ಪ್ರಕರಣ ದಾಖಲಾಗಿದೆ. ಇಷ್ಟು ಅವನ ಮೇಲಿರುವಂಥ ಕೇಸ್ಗಳು. Congress ಪಕ್ಷನೇ ಮಾಡಿರುವಂಥ ದಾಖಲು ಮಾಡಿರುವಂಥ ಕೇಸ್ಗಳಲ್ಲ. ನನ್ನ ಹತ್ರ ಮಾಹಿತಿ ಇದೆ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಇಂದ ತೆಗೆಸ್ಕೊಂಡಿರುವಂಥ ಮಾಹಿತಿ ಒಂದಷ್ಟಿದಾವೆ. ಎರಡ್ ಸಾವಿರದ ಎಂಟರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಇವನ ವಿರುದ್ಧ ಕೇಸ್ ಕೇಸ್ಗಳು ದಾಖಲು ಮಾಡಿ ಒಳಗಡೆ ಅಷ್ಟೇ ಜೈಲು ಕಳಿಸಿರುವಂಥ ನಿದರ್ಶನಗಳಿದಾವೆ. ಎರಡ್ ಸಾವಿರದ ಎಂಟು ಮತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಇವನ ವಿರುದ್ಧ ಕೇಸ್ಗಳನ್ನು ದಾಖಲು ಮಾಡಿದ್ರು. ಆಗ ರಾಜ್ಯದಲ್ಲಿ ಯಾವ ಸರ್ಕಾರ ಇತ್ತು? ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ ಇತ್ತು. ಬಿಜೆಪಿಯವರೇ ಈ ಶ್ರೀಕಾಂತ್ ಪೂಜಾರಿಯವರನ್ನ ಅರೆಸ್ಟ್ ಮಾಡಿ ದೊಂಬಿ ಗಲಾಟೆನಲ್ಲಿ, ರೌಡಿ ಶೀಟರ್ ಗಲಾಟೆನಲ್ಲಿ ಒಳಗಡೆ ಕಳಿಸಿರುವಂತ ಕೇಸ್ಗಳು ಇದಾವೆ. ಸೊ ಶ್ರೀಕಾಂತ್ ಪೂಜಾರಿ ಪರವಾಗಿ ಇಡೀ ದೇಶಾದ್ಯಂತ ಕರಸೇವಕ ಹಿಂದೂ ಮುಖಂಡರುಗಳನ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, Congress ಸರ್ಕಾರ ರಾಮನ ಜನ್ಮಭೂಮಿಗೆ ಲಿಂಕ್ ಕೊಟ್ಟು ರಾಮ ದೇವರ ವಿರುದ್ಧ Congress ಪಕ್ಷ ಇದೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ನಾಚಿಕೆ ಆಗಬೇಕು bjp. ಜನಸಾಮಾನ್ಯರು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು, bjಪಿಯವರ ಸಂಸ್ಕೃತಿನೇ ಇದು, bjಪಿಯವರ ಮೈಂಡ್ ಸೆಟ್ಟೇ ಇದು. They are there only in favour of criminals, they are fighting in favour of criminals. ಅವ್ರ ಪಕ್ಷದಲ್ಲಿರುವಂಥ ಬಹುತೇಕ ಮುಖಂಡರುಗಳು ಅದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥವ್ರೆ. ನ್ಯಾಚುರಲ್ ಆಗಿ ಅವ್ರ ಪರ ನಿಲ್ತಾರೆ, ಅದಕ್ಕೆ ಬೇರೆ ಬೇರೆ ಬಣ್ಣಗಳನ್ನ ಕಟ್ತಾರೆ. ಅಶೋಕ್ ಅವರು ಮತ್ತೆ ವಿಜೇಂದ್ರ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಅವ್ರೇನು ಮಾತಾಡ್ತಾರೆ, ನಾನು ನಮ್ಮ ರಾಜ್ಯದ ಜನತೆ ಜನ ಜನಸಾಮಾನ್ಯರಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ ನೈಂಟಿ ನೈನ್ ಪರ್ಸೆಂಟ್ ಸುಳ್ಳಿರುತ್ತವ್ರು, ಒಂದೇ ಪರ್ಸೆಂಟ್ ಸತ್ಯ ಅಚಾನಕ ಬಾಯಿಂದ ಬಂದಿರುವಂಥದ್ದು, ಮಿಕ್ಕಿದೆಲ್ಲ ಸುಳ್ಳು ಹೇಳುವಂಥ ಒಂದು ಪ್ರವೃತ್ತಿನ bjಪಿಯವರು ಬೆಳೆಸ್ಕೊಂಡಿದ್ದಾರೆ. ಅವು ಯಾವ ದೇಶಭಕ್ತ, ಏನು ಅವ್ರ ಕೊಡುಗೆ ಏನು, ಏನು ಅವನು ಯಾವ ವೀರ, ಅವನ ಪರವಾಗಿ ಯಾಕೆ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಹೇಳಿ. ನಾವು ಯಾವುದೇ ಕಾರಣಕ್ಕೂ ಯಾವ ಹಂತದಲ್ಲೂ ಯಾವ ಅಡಿನಲ್ಲಿ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೀವಿ ಅನ್ನುವಂಥದ್ದು ಇನ್ನು ಬಹಳ ವಿವರಣೆಯಾಗಿ ರಮೇಶ್ ಬಾಬು ಅವರು ಹೇಳ್ತಾರೆ, ಸೂರ್ಯ ಅವರು ಹೇಳ್ತಾರೆ. ಅವರೆಲ್ಲ ಕೇಸ್, ಅವರ ಲೀಗಲ್ ಎಕ್ಸ್ಪರ್ಟ್ಸ್ ಇದ್ದಾರೆ. ಲಾಂಗ್ ಪೆಂಡಿಂಗ್ ಕೇಸಸ್ ಅಡಿನಲ್ಲಿ ಹೈಕೋರ್ಟ್ ಡೈರೆಕ್ಷನ್ಸ್ ಮೇರೆಗೆ ಇಡೀ ರಾಜ್ಯಾದ್ಯಂತ ಇವನು ಒಬ್ಬನ ವಿರುದ್ಧ ಅಲ್ಲ ತನಿಖೆ ನಡೀತಾ ಇರೋದು, ಎಲ್ಲ ಪೊಲೀಸ್ ಸ್ಟೇಷನ್ಸ್ಗಳಲ್ಲೂ ಯಾವ್ದ್ಯಾವ್ದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹಳೆ ಕೇಸ್ಗಳು ತಲೆ ಮರೆಸ್ಕೊಂಡಿರುವಂಥ ಕೇಸ್ಗಳಿದ್ದಾವೆ, ಅವ್ರನ್ನೆಲ್ಲ ಹುಡುಕಿ ಕೋರ್ಟ್ಗೆ ಸಬ್ಮಿಟ್ ಮಾಡುವಂಥದ್ದು, ಕೋರ್ಟ್ಗೆ ಹಾಜರುಪಡಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಬಂದ ಮೇಲೆ ಸ್ವಯಂ ಪ್ರೇರಿತವಾಗಿ ತೆಗೆದುಕೊಂಡಿರುವಂಥದ್ದಲ್ಲ, there is a direction from court, High Court of Karnataka. ಅದೇನು ಅದ್ರ ಡೀಟೇಲ್ಸ್ ಏನೋ, ಹಿನ್ನೆಲೆ ಏನು ಅನ್ನುವಂಥದ್ದು ಲೀಗಲ್ ಟರ್ಮ್ಸ್ ಅಲ್ಲಿ ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ನಾನು ಸುಮ್ಮನೆ ಜನರಲ್ ಆಗಿ ಮಾತಾಡ್ತಾ ಇದ್ದೀನಿ.